ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂತಂದರೆ, ನಾನು ಆಲ್ಮೋಸ್ಟ್ ಹೊರಗಡೆ ಹೊರಟಿದ್ದೆ ಇವಾಗ. ಹಾಗಾಗಿ ಹೊರಗಡೆ ಹೊರಟಿದ್ದೀನಿ. ನಾನು ಯಾವ ಥರ ಮೇಕಪ್ ಮಾಡ್ಕೋತೀನಿ, ಸಿಂಪಲಾಗಿ ನ್ಯಾಚುರಲಾಗಿ ಮೇಕಪ್ ಮಾಡ್ಕೋತೀನಿ, ಅದು ಹೇಗೆ ಯಾವ ಥರ ಅನ್ನೋದನ್ನ ನಾನು ನಿಮ್ಮ ಹತ್ರ ತೋರಿಸ್ಕೊಡ್ತೀನಿ. ಈಗ ಫಸ್ಟು ಒಂದು ಬಂದು ನಾನಿವಾಗ ಫಸ್ಟು ಸ್ಯಾರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ನನ್ನ ಒಂದು ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು ಇದು. ನಂಗೆ ತುಂಬಾ ಇಷ್ಟ ಫ್ರೆಂಡ್ಸ್ ಇದು. ಈ ಸ್ಯಾರಿ ಅಂತ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಬ್ಲ್ಯಾಕಲ್ಲಿ ಪಿಂಕ್ ಮಿಕ್ಸ್ ಇಟ್ಟಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ನಾನು ಫಸ್ಟ್ ಇವಾಗ ಹೋಗಿ ಸ್ಯಾರಿ ವೇರ್ ಮಾಡ್ಕೊಂಡು ಬಂದುಬಿಡ್ತೀನಿ. ಫೈನಲಿ ಫ್ರೆಂಡ್ಸ್, ನಾನು ಸ್ಯಾರಿ ವೇರ್ ಮಾಡ್ಕೊಂಡು ಬಂದೆ. ನನ್ನ ಒಂದು ಫೇವ್ರೆಟ್ ಕಲರ್ ಫ್ರೆಂಡ್ಸ್ ಇದು. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಸ್ಯಾರಿ. ಸಿಂಗಲ್ ಲೇಯರ್ ಹಾಕಿದ್ದೀನಿ, ಒಟ್ಟು ಸ್ಯಾರಿ ರೆಡಿ ಆಯಿತು. ಓಕೆನಾ? ಈಗ ಬಂದು ನಾನು ಏರ್ ಬಚ್ಕೋತೀನಿ. ಕೂದಲಿಗೆ ಸಿಗಲ್ಲ ಫ್ರೆಂಡ್ಸ್, ಆ ಥರ ಆಗೋಗುತ್ತೆ ಒಂದೊಂದು ಟೈಮಲ್ಲಿ. ಫ್ರೆಂಡ್ಸ್, ನಾನು ಯಾವಾಗಲೂ ಈ ಥರನೇ ತಲೆ ಇಷ್ಟಪಡೋದು ಬಾಚಕ್ಕೆ. ಅದರಲ್ಲೇ ಚೆನ್ನಾಗಿ ಕಾಣಿಸ್ತದೆ ಅಂತ ಎಲ್ಲ ಹೇಳ್ತಾರೆ. ನಂಗೆ ಚಿಕ್ಕ ವಯಸ್ಸಿಂದ ಈ ಥರ ತಲೆ ಬಚ್ಚಿದ್ರೇ ನಂಗೊಂಥರ ಕಂಫರ್ಟಬಲ್ ಅನ್ಸೋದು. ಈಗ ಬಂದು ಕ್ಲಿಪ್ ಹಾಕ್ಕೊಂಡೆ. ಓಕೆ, ಫೈನಲಿ ಕೂದಲು ರೆಡಿ ಆಯಿತು. ಓಲೆ ಬಿಚ್ಚಿಬಿಡೋಣ. ಓಕೆ ಫ್ರೆಂಡ್, ಆಯಿತಾ? ನಾನು ಇದೊಂದು ಕ್ರೀಮ್ ಬಳಸ್ತಾ ಇದ್ದೀನಿ. ಏನಾದ್ರೂ ಸ್ಕಿನ್ನಲ್ಲಿ ಏನಾದ್ರು ಡಸ್ಟ್ ಇದ್ದರೆ ಹೋಗಲಿ ಅಂತ. ಆಲ್ಮೋಸ್ಟ್ ಫ್ರೆಂಡ್ಸ್ ಇದೆಲ್ಲ ಇವಾಗ ಯೂಸ್ ಮಾಡ್ತಾ ಇರೋದು. ಏನಾರು ಡಸ್ಟ್ ಇದ್ದರೆ ಈ ಥರ ತೆಗೆದಾಕ್ಬಿಡ್ಲಿ ಅಂತ ಚೆನ್ನಾಗಿ. ಫ್ರೆಂಡ್ಸ್, ಡಸ್ಟ್ ಎಲ್ಲ ಹೋಯ್ತು. ಓಕೆನಾ? ಇವಾಗ ಬಂದು ನಾನು ಫೇರ್ ಅಂಡ್ ಲವ್ಲಿ ಹಾಕ್ತಾ ಇದ್ದೀನಿ. ನಾನು ಇದೊಂದು ಬಿಟ್ಟು ಇನ್ನೇನು ಹಾಕಲ್ಲ ಫ್ರೆಂಡ್ಸ್.
ನನಗಂತೂ ಸಿಕ್ಕಾಪಟ್ಟೆ ಬ್ಲ್ಯಾಕ್ಸ್ ಇದಾಗ್ಬಿಟ್ಟಿದೆ, ಇಚ್ಚಿಚ್ಚು ಅಂತ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಏನು ಅಂತಲೇ ಗೊತ್ತಿಲ್ಲ. ನಾನು ಯಾವುದೇ ಥರ ಒಂದು ಇದನ್ನು ಯೂಸ್ ಮಾಡಲ್ಲ, ಕೈಯಲ್ಲೇ ರಬ್ ಮಾಡ್ಕೋತೀನಿ ನೀಟಾಗಿ. ಓಕೆ ಫ್ರೆಂಡ್ಸ್, ರೆಡಿ ಆಯ್ತಲ್ಲ. ಈಗ ನನ್ನ ಒಂದು ಫೇವ್ರೇಟ್ ವಿಭೂತಿ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಬಂತು. ಓಕೆ, ಇದಾಯ್ತಲ್ಲ. ಈಗ ಬಂದು ಓಕೆ ಫೈನಲಿ ಮತ್ತೆ ಇವಾಗ ಬಂದು ವಾಚ್ ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಶೆಕೆ ಆಗ್ತೈತೆ, ಅಂದರೆ ರೆಡಿ ಆಗಬೇಕಾದ್ರೆ ಇದೆಲ್ಲ ಪ್ರಾಬ್ಲಮ್ಮು. ಈಗ ಬಂದು ಟಂಟಡ ನನ್ನ ಫೇವ್ರೇಟ್ ಓಲೆ ಹಾಕೊತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಫ್ರೆಂಡ್ಸ್ ಈ ಥರ ದೊಡ್ಡ ದೊಡ್ಡ ಜುಮ್ಕಿ ಹಾಕೋದಂದ್ರೆ ನನಗೆ ಚಿಕ್ಕ ವಯಸ್ಸಿಂದನೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಬಂದು ಇವಾಗ ಜ್ಯುವೆಲರಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ತಾಲಿ ಚೈನ್ ಜೊತೆ ಈ ಥರ ಒಂದು ಹಾಕೊಂಡ್ರೆ ಸಾಕು, ತುಂಬಾ ಚೆನ್ನಾಗೇ ಕಾಣಿಸ್ತಿದೆ. ಓಕೆ, ಫೈನಲಿ ಇಷ್ಟು ಮೇಕಪ್ ಆಯಿತು. ಈಗ ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ಆಯಿತಾ. ಸ್ವಲ್ಪ ಸೆಕೆ ಆಗ್ತೈತಲ್ವ, ಹಾಗಾಗಿ ಫ್ರೆಂಡ್ಸ್. ಹಾಗೆ ಪೆನ್ಸಿಲ್ ಫ್ರೆಂಡ್ಸ್, ನಾನು ಐಬ್ರೋ ಮಾಡಿಸ್ಬೇಕಾದ್ರೆ ಯಾವಾಗಲೂ ಸಣ್ಣನೇ ಮಾಡಿಸೋದು. ನಂಗೆ ಐಬ್ರೋ ಸಿಕ್ಕಾಪಟ್ಟೆ ಸಣ್ಣ ಇರಬೇಕು. ಫೈನಲಿ ಇದಾಯಿತು. ಓಕೆ ಫ್ರೆಂಡ್ಸ್, ಫೈನಲಿ ರೆಡಿ ಆದೆ. ಇವಾಗ ಬಂದು ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್, ನನ್ನ ಒಂದು favourite colour sticker friends. Sticker ready ಆಯಿತು. ಮತ್ತು ನನ್ನ ಒಂದು ಕೂದಲು ಸ್ಟೈಲ್. ಫ್ರೆಂಡ್ಸ್, ನಾನಿದು ನನಗೆ ಈ ಥರ ಕೂದಲು ಬಿಟ್ರೆ ಒಂದು ಚೆನ್ನಾಗಿ ಅನಿಸೋದು. ಫೈನಲ್ ಆಯಿತು. ಲಾಸ್ಟಿಗೆ ಬಂದು ಕುಂಕುಮ. ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಕುಂಕುಮ. ಓಕೆ ಫ್ರೆಂಡ್ಸ್, ಫೈನಲಿ ಎಷ್ಟು ಸಿಂಪಲ್ ನೋಡಿ. ಯಾವುದೇ ಒಂದು ಪ್ರಾಡಕ್ಟ್ ನಾನು ಕ್ರೀಮ್ ಆಗಲಿ ಏನು ಬಳಸಿಲ್ಲ, ಓನ್ಲಿ ಪ್ಯಾರನಲ್ಲಿ ಮತ್ತು ನನ್ನ ಫೇವ್ರೇಟು ವಿಭೂತಿ, ಮತ್ತು ಹಾಗೆ ಒಂದು ಸೈಡ್ ಲಿಪ್ಸ್ಟಿಕ್ ಸ್ಟಿಕ್ಕರ್, ಮತ್ತು ಹಾಗೆ ಕುಂಕುಮ. ಮತ್ತು ಇವಾಗ ನಮ್ಮ ಸಾಂಸ್ಕೃತಿಕ ಪ್ರಕಾರ ನನ್ನ ಒಂದು ಫೈನಲ್ ಲುಕ್ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಯಾವುದೇ ಒಂದು ನಾನು ಕ್ರೀಮ್ ಬಳಸಿಲ್ಲ, ಓಕೆನಾ? ಯಾವುದೇ ಒಂದು ಕ್ರೀಮ್ ಬಳಸ್ದಂತೆ ಇಷ್ಟು ಸಿಂಪಲಾಗಿ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ. ನನ್ನ ಈ ರೆಡಿಯಾಗಿರೋದು ನಿಮ್ಗೆ ಇಷ್ಟ ಆಯಿತಾ? ನನ್ನ ಒಂದು ಹೇಗೆ ಕಾಣಿಸ್ತಾ ಇದ್ದೀನಿ ಇಷ್ಟ ಅಂದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಒಂದು ಕೂದಲು ಅಷ್ಟೇ ಕಟ್ ಮಾಡಿಸಿದ್ದೆ, ಉದ್ದ ಬೆಳೀತಾ ಇದೆ. ಫೈನಲ್ ಲುಕ್ ಈ ಥರ ಬಂತು ಫ್ರೆಂಡ್ಸ್. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ? ಇಷ್ಟೇ ಫ್ರೆಂಡ್ಸ್ ನನ್ನ ಮೇಕಪ್ಪು ಇಷ್ಟೇ. ಇದ್ರ ಮೇಲೆ ನಾನು ಜಾಸ್ತಿ ಏನಂದರೂ ಏನೂ ಹಾಕಲ್ಲ, ಯಾವ ಥರ ಒಂದು ಕ್ರೀಮ್ ಏನು ಬಳಸಲ್ಲ. ಫೈನಲಿ ಮತ್ತೆ ಸಾರಿ, ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಮೇನ್ ಇಂಪಾರ್ಟೆಂಟನ್ನೇ ಮರ್ತುಬಿಟ್ಟಿದ್ದೀನಿ. ಹೆಂಗಾರು ಇದೆಯಾ? ಏನಪ್ಪ ಅಂತಿದ್ದೀರಾ ಫ್ರೆಂಡ್ಸ್? ಫೈನಲಿ ಬಳೆ.
ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಚೆನ್ನಾಗಿ ಕಾಣಿಸಿದ್ರೆ ಪ್ಲೀಸ್ ಕಮೆಂಟ್ ಹಾಕ್ರಪ್ಪ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಸಿಂಪಲಾಗಿ ಫ್ರೆಂಡ್ಸ್ ಇಷ್ಟನ್ನೇ ಮೇಕಪ್ ಮಾಡೋದು, ಯಾವುದೇ ಒಂದು ಕ್ರೀಮ್ ಬಳಸ್ದಂತೆಯೇ ನೋಡಿ ಎಷ್ಟು ಚೆನ್ನಾಗಿ ಒಂದು ಮೇಕಪ್ ಬಂತು ಅಂತ. ನನ್ನ ಒಂದು ನ್ಯಾಚುರಲ್ ಬ್ಯೂಟಿ ಇಷ್ಟೇ ಫ್ರೆಂಡ್ಸ್. ನಾನು ಬೇರೆ ಯಾವುದೇ ಥರ ಒಂದು ಪ್ರಾಡಕ್ಟ್ ಆಗಲಿ ಯೂಸ್ ಮಾಡಲ್ಲ, ಯಾವುದೇ ಕ್ರೀಮು ಆಗಲಿ ಫೌಂಡೇಶನ್ ಆಗಲಿ ಯಾವುದಂದರೆ ಯಾವುದೂ ಯೂಸ್ ಮಾಡಲ್ಲ. ನೋಡಿದ್ರಲ್ಲ, ಫೈನಲಿ ನೈಫಾಲಿಶ್ ಒಂದು ಮರ್ತ್ಕೊಂಡೆ, ಆಲ್ಮೋಸ್ಟ್ ಕೈಲಿದೆ, ಹಾಗಾಗಿ ಬೇಡ. ಆದ್ರೂ ನಾನು ಜಾಸ್ತಿ ಇಷ್ಟಪಡೋದು ಮೆರೂನ್ ನೈಫಾಲಿಶ್ ಫ್ರೆಂಡ್ಸ್. ನನಗೆ ತುಂಬಾ ಇಷ್ಟ ಮೆರೂನ್ ನೈಫಾಲಿಶು. ಇದು ಬಂದು 100 ರುಪೀಸ್ಗೆ 3 ಇತ್ತು, ತೊಗೊಂಡು ಬಂದಿದ್ದೆ. ನನಗೆ ಫೈನಲಿ ಈ ಥರ ಮೆರೂನ್ ಕಲರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಆಲ್ಮೋಸ್ಟ್ ನನಗೆ ಜಾಸ್ತಿ ಇದೆಲ್ಲ ಹಾಕ್ಕೊಡೋದು ನನ್ನ ಮಗಳೇ ಕ್ರೀಮ್ಗಳು. ಫೈನಲಿ ಹೆಚ್ಚಾಗಿ ಬಂತು. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಸಿಂಪಲ್ ಮೇಕಪ್ ಇಷ್ಟೇ, ಓವರ್ ಆಗೋಕ್ಕಿಂತನೂ ಇಷ್ಟು ಚೆಂದ ಇದೆ ಅಲ್ವಾ? ಓಕೆ ಫ್ರೆಂಡ್ಸ್, ಬಾಯ್. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿಬಿಡಿ. ಹಾಗೆ ನಾನು ಸ್ಯಾರಿ ಮಾಡಿರೋದು ಹೇಗಿದೆ ಸ್ಯಾರಿ ಅನ್ನೋದನ್ನು ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.